ಸಂಘದ ಬಗ್ಗೆ ಮೈಕ್ರೋ ಫೈನಾನ್ಸ್ ಅವರು ಪೂರ್ತಿ ಹೆಸರನ್ನ ಮೈಕ್ರೋ ಫೈನಾನ್ಸ್ ಅಂತ ಇಟ್ಕೊಂಡಿದ್ದಾರೆ. ಅವ್ರದ್ದೊಂದು ಕತೆ. ಏನ್ ಧರ್ಮಸ್ಥಳ ಸಂಘ ಅಂತಿದೆ, ಮೊದಲು ಇವರು S K D R D S ಅಂತ ಮಾಡ್ಕೊಂಡ್ರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಅಂತ ಹೇಳ್ಬಿಟ್ಟು. ಆದ್ರೆ ಅದನ್ನ ಸ್ವಲ್ಪ ದಿನಗಳಾದ್ಮೇಲೆ ಶ್ರೀ ಕ್ಷೇತ್ರ Dharmasthala rural development society B C ಅಂತ ಮಾಡ್ಕೊಂಡ್ರು. ಅಂದ್ರೆ ಬ್ಯಾಂಕ್ಗೆ ಮತ್ತೆ ಮಹಿಳಾ ಸಂಘಗಳ ಮಧ್ಯೆ ನಾವು ಬಡ್ಡಿ ವಸೂಲಿಗಾರರು ಅಂತ ಅವರೇ ಹೇಳ್ಕೊಂಡ್ರು, ನಾನು ಹೇಳ್ತಾ ಇಲ್ಲ ಈ ಮಾತನ್ನ. ಅವರೇನೆ ನಾವು ಪತ್ರಿಕಾ ಹೇಳಿಕೆ ಕೊಟ್ಮೇಲೆ ಮತ್ತೆ ಮಹಿಳಾ ಸಂಘಟನೆಯವರು ಹೋರಾಟ ಮಾಡಿದ್ಮೇಲೆ ಅವರೇ ಕೆಲವಾರು ಪತ್ರಿಕೆಗಳಿಗೆ ಕಳಿಸ್ಕೊಟ್ಟಿದ್ದಾರೆ ಅವರ ಇದನ್ನ ಏನು ಬ್ರೋಚರ್ಸ್ ನೆಲ್ಲ. ನಾನು ಪ್ರಮುಖವಾಗಿ ಹೇಳ್ತಾ ಇದ್ದೀನಿ ಅವ್ರಿಗೆ, ಸರ್, ಇಲ್ಲಿ ಇವರು ಮಹಿಳಾ ಸ್ವಸಹಾಯ ಸಂಘ ಅಂತೇಳಿ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಮಹಿಳಾ ಸ್ವಸಹಾಯ ಸಂಘ ಅಂತೇಳಿ ಪ್ರಾರಂಭ ಮಾಡಿದ್ದು. ಅದ್ರಲ್ಲಿ ನಾನು ಕೆಲಸ ಮಾಡಿದ್ದೀನಿ ಒಬ್ಬ ಫೀಲ್ಡ್ ವರ್ಕರ್ ಆಗಿ. ಅವಾಗ ಮಹಿಳಾ ಸ್ವಸಹಾಯ ಸಂಘ ಅಂದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇದ್ವಿ, ಪ್ರತಿಯೊಂದು ವಿಚಾರದ ಬಗ್ಗೆ ಅವ್ರಿಗೆ ತರಬೇತಿ ಕೊಡ್ತಾ ಇದ್ವಿ, ಅವ್ರಿಗೆ ಬುಕ್ ಬರೆಯೋದನ್ನ ಕಳಿಸ್ತಾ ಇದ್ವಿ, ಅವ್ರಿಗೇನೆ ಸಾಲ ಬ್ಯಾಂಕುಗಳಲ್ಲಿ ನಾವು ಕೊಡಿಸ್ತಾ ಇದ್ವಿ. ಆಗ ನಾವು S K D R D S ಗೆ ಟ್ರೈ ನಾವು ಹೋಗಿದೀವಿ ಅಲ್ಲಿ ನೋಡ್ಲಿಕ್ಕೆ. ಅಲ್ಲಿನ ಪರಿಸ್ಥಿತಿ ಏನಂದ್ರೆ ದೂರ ದೂರ ಮನೆಗಳು, ಐದೇ ಜನದ ಮಾತ್ರ ಗುಂಪು ಮಾಡ್ಕೊಂಡು ಮಾಡ್ತಾ ಇದ್ದಿದ್ದು. ಆದ್ರೆ ಇವತ್ತು S K D R D S ಏನ್ ಧರ್ಮಸ್ಥಳ ಕ್ಷೇ- ಸಂಘ ಇದೆ, ಜನರನ್ನ ಮೋಸ ಮಾಡ್ಲಿಕ್ಕೇನೆ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರಿಗೆ ಪಾಸ್ಬುಕ್ ಕೊಡಲ್ಲ. ನಾನ್ ಬೆಳಗ್ಗೆಯಿಂದ ವಿಚಾರಿಸಿದೆ, ಪಾಸ್ಬುಕ್ ಕೊಡಲ್ಲ ಯಾವುದೇ ಸಂಘಕ್ಕೆ. ಎಷ್ಟು ಬಡ್ಡಿ ಇಲ್ಲಿ ಬಂದಿರ್ತಕ್ಕಂಥದ್ದು ಎಲ್ಲ ಏರ್ ಅಫಿಷಿಯಲ್ಸ್. ಇವ್ರು ಹೇಳ್ತಾರೆ, ಇವ್ರು ಪಿ ಸಿಗಳು ಅಂತ ಏನಿದ್ದಾರೆ, ಏನ್ ಬ್ಯಾಂಕ್ ಕಲೆಕ್ಷನ್ಸ್ ಏನಿದ್ದಾರೆ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಸಾವಿರದ ಆರ್ನೂರು ರೂಪಾಯಿ ಇಷ್ಟು ತಿಂಗಳು ಕಟ್, ಇಷ್ಟು ವಾರದಲ್ಲಿ ಇಷ್ಟು ತಿಂಗಳು ಕಟ್ಬೇಕು ಅಂತ ಹೇಳಿ. ಯಾರೋ ಒಬ್ಬರು ಲೆಕ್ಕ ಹಾಕಿದ್ರು ಜಾಸ್ತಿ ಬರುತ್ತೆ, ಬಟ್ ಅವ್ರು ಕಳಿಸ್ಕೊಟ್ಟಿರ್ತಕ್ಕಂಥ ಇದರಲ್ಲಿ ಕಡಿಮೆ ಬರುತ್ತೆ. ಇವಾಗ ಅವ್ರು ಹೇಳ್ಕೋಬೋದು ನಮ್ದು ಇಷ್ಟೇ ಅಂತ ಹೇಳ್ಬಿಟ್ಟು. ಮತ್ತೆ ಅವ್ರ ಜೊತೆಗೆ ಉಳಿತಾಯ ಕಟ್ಸ್ಕೊಂತಾರೆ, ಬ್ಯಾಂಕಲ್ಲಿ ಅಕೌಂಟ್ ಮಾಡಿದ್ದೀವಿ ಅಂತ. ಯಾವುದೇ ಬ್ಯಾಂಕಲ್ಲಿ ಅಕೌಂಟ್ ಮಾಡಿದ್ರೆ ಇಲ್ಲಿ ಸ್ವಸಹಾಯ ಸಂಘಗಳನ್ನ ಏನು ಸ್ವಶಕ್ತಿ ಸಂಘ ಆದ್ಮೇಲೆ ಶ್ರೀಶಕ್ತಿ ಸಂಘ ಮಾಡಿದ್ರು. ಅದು ನಮ್ಮ ಪೂರ್ತಿ ಆ, ಮಹಿಳಾ ಏನು ನಮ್ಮ ಅಂಗನವಾಡಿ ಟೀಚರ್ಸ್ ಇದ್ರೆ ಅವ್ರ ಕಡೆಯಿಂದ ಮಾಡಿಸಿದ್ರು. ಅವಾಗೆಲ್ಲ ಸಬಲೀಕರಣವಾಗಿತ್ತು. ಈ ಮೈಕ್ರೋ ಫೈನಾನ್ಸ್ ಮತ್ತೆ ಧರ್ಮಸ್ಥಳದ ದುಡ್ಡು ಮಾಡ್ಲಿಕ್ಕೆ, ದುಡ್ಡಿನ ದಂಧೆ ಮಾಡ್ಲಿಕ್ಕೆ ಹಿಡಿದು ಬ್ಯಾಂಕ್ ಅವ್ರ ಮಧ್ಯೆ ಇವ್ರು ಅಗ್ರಿಮೆಂಟ್ ಮಾಡ್ಕೊಂಡು ವರ್ಡಿಂಗ್ಸ್ ಬದಲಾಯಿಸ್ಕೊಂಡು ಇವ್ರನ್ನ ಬಡ್ಡಿ ವ್ಯವಹಾರ ಅಂತ ಹೇಳ್ಕೊಳ್ಳಲ್ಲ, ನಾವು ಬ್ಯಾಂಕು ಮತ್ತೆ ಸಂಘದ ಮಧ್ಯೆ ಹಣ ವಸೂಲಿ ಮಾಡ್ತಕ್ಕಂಥವ್ರು ಅಂತ ಅವರೇ ಹೇಳ್ಕೊಳ್ತಾರೆ. ಅಂದ್ರೆ ಈ ಕೆಲಸ ಮಾಡಕ್ ಧರ್ಮಸ್ಥಳ ಸಂಘನೇ ಬೇಕಾ? ದೇವರ ಹೆಸರೇ ಬೇಕಾ? ಬಡ್ಡಿ ಸರ್, ಇವಾಗ ಅವ್ರ ಬುಕ್ ತೆಗೆದು ನೋಡಿ, ನಾವು ಸ್ವಶಕ್ತಿ ಮತ್ತೆ ಸ್ತ್ರೀಶಕ್ತಿ ಸಂಘದ ನೀವು ರೆಸೊಲ್ಯೂಷನ್ ಬುಕ್ಸ್ ನೋಡಿ, ಅಲ್ಲೆಲ್ಲ ಏನೆಲ್ಲ ಚರ್ಚೆ ಮಾಡ್ತಿದ್ರು ಅಂತ. ಇವ್ರ ಬುಕ್ ತೆಗೆದು ನೋಡ್ರಿ, ಬರೀ ದುಡ್ಡು ಎಷ್ಟ್ ಕಟ್ಟಿದ್ದಾರೆ, ಉಳಿತಾಯ, ಸಾಲ, ಇಷ್ಟು ಬಿಟ್ರೆ ಏನು ಆಗ್ಲಿಲ್ಲ. ಇವ್ರು ಮತ್ತೆ ಸ್ವಸಹಾಯ ಸಂಘದ ಸ್ವರೂಪನೇ ಬದಲಾವಣೆ ಮಾಡಿದ್ದಾರೆ ಇವರು. ಇವ್ರ ಉದ್ದೇಶ ಇವ್ರು ಬದುಕೊಳ್ಳೋಕೆ. ಅವ್ರು ಹೇಳ್ತಾರೆ ನಲವತ್ತೈದು ಸಾವಿರ ಜನ ಸ್ಟಾಫ್ ನಾವು ಸಂಬಳ ಕೊಡ್ತಾ ಇದೀವಿ ಅಂತೇಳಿ. ಮತ್ತೆ ಇನ್ನೊಂದ್ ಕಡೆ ಹೇಳ್ತಾರೆ ಬ್ಯಾಂಕ್ ಅವ್ರು ಹದಿನಾಲ್ಕು ಪರ್ಸೆಂಟ್ ಕೊಡ್ತಾರೆ, ನಾವು ಏಳೇ ಪರ್ಸೆಂಟ್ ಕೊಡ್ತೀವಿ ಅಂತೇಳಿ. ಮತ್ತೆ ನಿಮ್ಗೆ ಐದು ಪರ್ಸೆಂಟ್ ಎಲ್ಲಿಂದ ಬರ್ತೈತೆ ಬ್ಯಾಂಕ್?
ಎಲ್ಲಿಂದ ತಂದು ಕೊಡ್ತೈತೆ? ಯಾರಾದ್ರೂ ಬ್ಯಾಂಕ್ ಇದ್ರೆ ಸರಿ ಹೋಗೋದು. ನಾನು ಅವರೇ ಅವರೇ ಇದರಲ್ಲಿ ನಾನು S K D R D S ನಾನು ಟ್ರೈನಿಂಗ್ ತಗೊಂಡಿದ್ದೀನಿ. ಅವರೇ ಹೇಳ್ತಾ ಇದ್ರು ಬ್ಯಾಂಕ್ ಅವ್ರನ್ನ ಬಡ್ಡಿ ಮಕ್ಕಳು ಅಂತ ಕರೀರಿ ಅಂತ ಹೇಳಿ. ಇವತ್ತು ಇವರೇ ಬಡ್ಡಿ ಮಕ್ಕಳಾಗಿದ್ದಾರೆ. ಅವ್ರು ನಮ್ಗೆ ಹೇಳ್ಕೊಟ್ಟಿದ್ದು. ಸರ್ ಏನಾಗಿದೆ ಇಲ್ಲಿ ಅಂದ್ರೆ ಇವ್ರಿಗೆ ಗೊತ್ತಿರುತ್ತೆ, ಒಂದು ಸಂಘದಲ್ಲಿ ಒಬ್ಬ ಮನುಷ್ಯನ ಹೇಳ್ತಾರೆ, ನಿಮ್ ಮುಂದೆ ಪೇಪರ್ ತಂದಿಟ್ರಲ್ಲ ಸರ್, ಅದನ್ನ ಆ ಪೇಪರ್ ನಾನು ನೋಡಿದೆ, ಅದ್ರಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಕಂಡೀಷನ್ ಅನ್ನ ಮೈಕ್ರೋ ಕಂಪ್ನಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಕೂಡ ಪಾಲನೆ ಮಾಡಲ್ಲ. ನಿಮ್ ಮುಂದೆ ತಂದಿಟ್ಟಿದ್ದಾರೆ. ಇವ್ರು ಹೇಳ್ತಾರೆ ಕನ್ನಡದಲ್ಲಿ ಅಲ್ಲಿ ಸಾಲ ಕೊಡ್ತಕ್ಕಂಥವ್ರಿಗೆ ಪ್ರತಿಯೊಂದು ವಿಚಾರ ನಾವು ತಿಳಿಸಿರ್ತೀವಿ ಅಂತ ಹೇಳ್ಬಿಟ್ಟು. ಇವ್ರೇ ಗೊತ್ತಿಲ್ಲ ಎಷ್ಟು ಬಡ್ಡಿ ಬೀಳುತ್ತೆ ಅಂತ ಹೇಳಿ. ನಾನು ಸಾಲ ತಗೊಂಡ್ರೆ ಕೇಳಿದ್ದೀನಿ, ಬುಕ್ ನೋಡಿದ್ದೀನಿ, ಬ್ಯಾಂಕ್ ಅಲ್ಲಿ ಅಕೌಂಟ್ ನನ್ನ ಸಂಘದ ಮಾಡಿಸಿದ್ರೆ ನನ್ನ ಸಂಘದ ಅಕೌಂಟ್ ಪಾಸ್ಬುಕ್ ಕೊಡಕ್ಕಾಗಲ್ಲ. ಮತ್ತೆ ವೈಯಕ್ತಿಕವಾಗಿ ನಾವೆಲ್ಲ ಕೊಟ್ಟಿದ್ದೀವಿ, ವೈಯಕ್ತಿಕವಾಗಿ ಎಷ್ಟು ಕಟ್ಟಿದ್ರು, ಎಷ್ಟು ಬಡ್ಡಿ ಬರುತ್ತೆ, ನೀನ್ ಎಷ್ಟು ಸಾಲ ತಗೊಂಡಿದ್ಯಾ, ಎಷ್ಟು ದಿನಕ್ಕೆ ವಾಪಸ್ ಕಟ್ಟಬೇಕು, ಪ್ರತಿಯೊಂದು. ನಾನು ಇವ್ರು ಬ್ಯಾಂಕ್ ಸ್ಟೇಟ್ಮೆಂಟ್ ಹಾಕ್ತಾರಂತೆ. ಇವ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಎಷ್ಟು ಜನಕ್ಕೆ ಅರ್ಥ ಆಗ್ತೈತೆ? ಇವ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಯಾರೋ ಪ್ರತಿನಿಧಿ ಜೊತೆಯಲ್ಲಿ ಇರ್ತೈತೆ, ಆ ಪ್ರತಿನಿಧಿಗಳಿಗೆ ಗೊತ್ತಿಲ್ಲ. ಮತ್ತೆ ಇವರು ಒಂದು ಲಕ್ಷ ಸಾಲ ಕೊಟ್ರೆ ಹತ್ತು ಸಾವಿರ ರೂಪಾಯಿನ ಇನ್ಶೂರೆನ್ಸ್ ಅಂತ ತಗೊಳ್ತಾರೆ, ಅದ್ರ ಬಾಂಡ್ ಇವರೇ ಇಟ್ಕೊಳ್ತಾರೆ. ನನಗೊಂದು ಬಂತು ಇವತ್ತು ಮಧ್ಯಾಹ್ನ, ಅವ್ರ ಹತ್ರನೇ ಸ್ವಯಂ ಪ್ರೇರಿತವಾಗಿ ನಾವೇ ನಿಮ್ಮನ್ನ ಇಟ್ಕೊಂಡಿದ್ದೆ ಅಂದ್ರೆ ಯಾವ ರೈತನು ಇಟ್ಕೊಳಕ್ ಆಗಲ್ಲ ಸರ್ ಅವ್ರ ಬಾಂಡನವರು. ಇವೆಲ್ಲಕ್ಕೂ ಪೊಲೀಸ್ ಇಲಾಖೆ ಮತ್ತೆ ನಮ್ಮ ತಾಲೂಕು ಆಡಳಿತ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು. ಯಾಕೆಂದ್ರೆ ಮಹಿಳೆಯರ ಮತ್ತೆ ಜನರ ಬಡತನನ ಇವರೆಲ್ಲ ಉಪಯೋಗಿಸ್ಕೊಂಡು ಹಣ ಮಾಡ್ತಾ ಇರ್ತಕ್ಕಂಥ ಹಣಕಾಸಿನ ದಂಧೆ ಇದು. ಈ ದಂಧೆ ನಿಲ್ಬೇಕು. ಇಲ್ಲ ಅಂದ್ರೆ ನನಗ್ ಜ್ಞಾಪಕ ಇದೆ, ಗೌರಿಬಿದನೂರು ತಾಲೂಕಿನಲ್ಲೇ ಫಸ್ಟ್ ಪ್ರಾರಂಭ ಆಗಿದ್ದು ಸಾರಾಯಿ ನಿಷೇಧ, ಸಾರಾಯಿ ನೋಡ್ಸಾಕಿದ್ರು ಹೆಣ್ಮಕ್ಳು. ಮತ್ತೆ ಮೊದಲೇ ಒಂದು ಹಿಂದೂಪುರದ ಯಾವ್ದೋ ಒಂದು ಫೈನಾನ್ಸ್ ಕಂಪ್ನಿ ಬರ್ತೈತಿ, ಈ ಫೈನಾನ್ಸ್ ಕಂಪ್ನಿ ನೋಡ್ಸಿರೋ ಹಿಸ್ಟ್ರಿ ಗೌರಿಬಿದನೂರು ತಾಲೂಕಿದೆ. ಹಾ, ಹದಿನಾಲ್ಕು ವರ್ಷ ಹಿಂದೆಗಡೆ ಹೆಣ್ಮಕ್ಳನ್ನೇ ಓಡ್ಸಾಕಿದ್ರು ಫೈನಾನ್ಸ್ ಕಂಪ್ನಿಗಳವ್ರನ್ನ. ಅದೇ ಪರಿಸ್ಥಿತಿಗೆ ಇರ್ತಕ್ಕಂಥ ಫೈನಾನ್ಸ್ ಕಂಪ್ನಿ ಬಂದೇ ಬರ್ತವೆ. ಆ ಒಂದನ್ನ ಮನಗಾಣ್ಬೇಕು ಇವರು. ಏನ್ ಇವ್ರಿಗೆ ಆರ್ ಬಿ ಐ ರೂಲ್ಸ್ ಇದೆ, ಬ್ಯಾಂಕ್ ರೂಲ್ಸ್ ಇದೆ, ಅಲ್ಲಿ ಹೇಳ್ತಾರೆ ಸರ್ ನಿಮ್ಮ ಹತ್ರ ಇರೋದ್ರಲ್ಲಿ ಆ ಒಂಬತ್ತು ಗಂಟೆಯಿಂದ ಆರು ಗಂಟೆ ಒಳಗಡೆನೆ ಮಾಡಬೇಕು ಅಂತೇಳಿ. ಮತ್ತೆ ಇವ್ರು ಐದ್ ಜನದ ಸಂಘ ಏನ್ ಮಾಡ್ತಾರಲ್ಲ, ಐದ್ ಜನದ ಗುಂಪನ್ನ ಯಾಕೆ ಮಾಡ್ಬೇಕು, ಐದ್ ಜನದ ಗುಂಪು ಮಾಡಿ ಒಬ್ಬರು ಕಟ್ಟಿಲ್ಲ ನೀವು ಕಟ್ರಿ ಅಂತ ಹೇಳ್ತಾರೆ. ಎಲ್ಲಿದೆ ರೂಲ್ಸ್? ಬ್ಯಾಂಕ್ ಅವ್ರು ಹಂಗ ಹೇಳಿದಾರ? ಮತ್ತೆ ಪ್ರತಿನಿಧಿಗಳು ತಂದ್ಕೊಡ್ಬೇಕು, ಅದು ಇವ್ರ ಆಫೀಸ್ಗೆ, ಇವ್ರ ಆಫೀಸ್ ಮೇಂಟೈನ್ ಮಾಡ್ಕೊಳ್ಳಿಕ್ಕೆ, ಇವ್ರು ಬಲವರ್ಧನೆಗೊಳ್ಳಿಕ್ಕೆ ಆಕ ದುಡ್ಡೇ ಸಾಕಾಗೈತಲ್ಲಿ. ಧರ್ಮಸ್ಥಳದಲ್ಲಿ ಜನ ಹೋಗ್ಬಿಟ್ಟು ಆಗ್ತಾ ಇರ್ತಕ್ಕಂಥ ದುಡ್ಡೇ ಬೇಕಾದಷ್ಟಿದೆ. ಅದ್ರಲ್ಲಿ ಹೇಳ್ತಾರೆ ನಮ್ಮ ಧರ್ಮಸ್ಥಳ ವೀರೇಂದ್ರ ಸ್ವಾಮಿ ಅವರು ಲಕ್ಷಾಂತರ ರೂಪಾಯಲ್ಲಿ ದುಡ್ಡು ಹಾಕಿದ್ದಾರೆ ಟ್ರಸ್ಟ್ಗೆ ಅಂತೇಳಿ. ಇವ್ರು ಟ್ರಸ್ಟ್ ಅಂತ ಮಾಡ್ಕೊಂಡು ಟ್ರಸ್ಟ್ ಮಾಡ್ಕೊಂಡು ಲಾಭರಹಿತ ಇದಕ್ಕೆ ಅಂತೇಳಿ. ಯಾಕೆ ಸರ್ ಇಷ್ಟೆಲ್ಲ ಮಾಡ್ಬೇಕು ಇವರು? ಇನ್ನೂ ಇವ್ರ ಬಗ್ಗೆ ಇಲ್ಲಿ ಮಾತನಾಡಿದ್ರೆ ಅದ್ರ ಬೇಸ್ ಮೇಲೆ ಸಾವಿರ ಪ್ರಶ್ನೆಗಳು ಹುಟ್ಟುತ್ತವೆ. ಇಲ್ಲಿ ಮೊದಲು ಆಕ್ಚುಲಿ ಇವ್ರ ಹತ್ರನೇ ಮಾತಾಡ್ಸ್ಬೇಕಾಯ್ತು ನಾವು. ಅವ್ರು ಮಾತಾಡಿದ್ರೆ ರೂಲ್ಸ್ ಎಲ್ಲ ಹೇಳಿದ್ರೆ ಆ ರೂಲ್ಸ್ ಎಲ್ಲ ಪಾಲನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸಿಗುತ್ತೆ.
ಇವ್ರು ಏನ್ ಮಾಡ್ತಾರೆ, ಇವ್ರು ಯಾರಾದ್ರೂ ಒಬ್ಬರನ್ನ ಕರ್ಸ್ಬೇಕು ಸರ್. ಇವ್ರನ್ನ ಏನ್ ಇಲ್ಲಿ ಹೈಯರ್ ಅಫಿಷಿಯಲ್ ಬಂದಿದ್ದಾರೆ, ಇವರು ಕಲೆಕ್ಷನ್ ಹೋಗ್ತಾರಲ್ಲ, ಅವ್ರನ್ನ ಕರ್ಸಿದ್ರೆ ಕರೆಕ್ಟ್ ಆದ ಪೊಸಿಷನ್ ನಿಮ್ಗೆ ಸಿಗುತ್ತೆ. ನೀವು ತಾಲೂಕು ಆಡಳಿತ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಈ ಒಂದಲ್ಲ, ಇವತ್ತು ಎರಡು ಎರಡು ಮರ್ಡರ್ ಮಾಡಿದ್ದಾರೆ ಇವರೆಲ್ಲರೂ ಸೇರ್ಕೊಂಡು ನಮ್ಮ ಜಿಲ್ಲೆನಲ್ಲಿ. ಒಂದು ನಾಗಸಂದ್ರದಲ್ಲಿ, ಒಂದು ಮತ್ತೆ ನಮ್ಮ ಬೀಚ್ ಕನಹಳ್ಳಿನಲ್ಲಿ. ರೂಲ್ಸ್ ಇದೆ ಸರ್, ರೂಲ್ಸ್ ಅನ್ನ ಪಾಲನೆ ಮಾಡಿಸ್ಬೇಕಾದ್ರೆ ನಾವೇನೆ ಸರ್. ಸಾಲ ಕೊಡ್ತೀನಿ ಅಂದ್ರೆ ಇಷ್ಟನೇ, ನಾವ್ಯಾರು ಇವ್ರು ಅನ್ಕೊಂಡಿರ್ಬೋದು ಇವ್ರು ಎಷ್ಟೆಲ್ಲ ಹೋರಾಟಗಾರ ಇಷ್ಟೆಲ್ಲ ಮಾತಾಡ್ತಾರೆ ಅಂತ. ನಾವ್ಯಾರಿಗೂ ಸಾಲ ಮುಂಚಾಕ್ರಿ ಅಂತ ಹೇಳ್ತಾ ಇಲ್ಲ. ಸಮಯ ತಗೊಂಡು ವಾಪಸ್ ಕಟ್ಸ್ಕೊಳ್ಳಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಅವಾಚ್ಯ ಶಬ್ದಗಳಿಂದ ಬೈಯೋದು, ಅವ್ರನ್ನೇನಾದ್ರೂ ಅಳದೆ ಅಂತಕ್ಕಂಥದ್ದು. ಮತ್ತೆ ಈ ಸಾಲ ಇನ್ನ ಈ ನಮ್ ಧರ್ಮಸ್ಥಳ ಸಂಘದವ್ರು ಏನಿದ್ದಾರೆ, ಹತ್ತು ಸಾವಿರ ಫಸ್ಟ್ ಕೊಡ್ತಾರೆ ಸರ್. ಹತ್ತು ಸಾವಿರದಲ್ಲಿ ಇನ್ನ ಐದ್ ಸಾವಿರ ಇರುತ್ತೆ. ಈ ಐದ್ ಸಾವಿರ ಮುರ್ಕೊಳ್ತೀವಿ, ಇಪ್ಪತ್ತು ಸಾವಿರ ತಗೊಳ್ರಿ ಅಂತ ಹೇಳ್ತಾರೆ. ಇಪ್ಪತ್ತು ಸಾವಿರ ಇನ್ನ ಹತ್ತು ಸಾವಿರ ಇರ್ತೈತೆ, ಐವತ್ತು ಸಾವಿರ ಕೊಡ್ತೀವಿ, ಇದ್ರಲ್ಲಿ ಇಪ್ಪತ್ತು ಸಾವಿರ ಮುರ್ಕೊಳ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇವ್ರಿಗೆ ಯಾಕೆ ಸರ್ ಅಷ್ಟೊಂದಿದು? ನಾವು ಸ್ವಸಹಾಯ ಸಂಘಗಳನ್ನ ಮಾಡಿದಾಗ ನಾವ್ ಹೇಳ್ತಾ ಇದ್ವಿ, ನೀನ್ ಸಾವಿರ ರೂಪಾಯಿ ಸಾಲ ತಗೊಂಡ್ರೆ ಸಾವಿರ ರೂಪಾಯಲ್ಲಿ ಏನಾದ್ರು ಅಭಿವೃದ್ಧಿ ಮಾಡ್ಕೋಬೇಕು, ಏನಾದ್ರು ಮಾಡ್ಕೊಳ್ಳೋದಿದ್ರೆ ತಗೊಳ್ಳಿ, ಮನೆಗೆ ಮದುವೆ, ಬಟ್ಟೆ, ಸೋಫಾ ತಗೊಳ್ಳಿಕ್ಕೆ, ಟಿವಿ ತಗೊಳ್ಳಿಕ್ಕೆ ದಯಮಾಡಿ ಸಾಲ ಮಾಡಬೇಡಿ ಅಂತ ನಾವ್ ಹೇಳ್ಕೊಡ್ತಾ ಇದ್ವಿ. ಇವತ್ತು ಹಂಗ ಹೇಳಲ್ಲ, ನೀ ಸೋಫಾ ತಗೋ, ಬಟ್ಟೆ ತಗೋ, ಮದುವೆ ಮಾಡು, ಎಲ್ ದುಡ್ಡು ತಂದು ತಂದು ಕೊಡ್ತಾರೆ? ಈ ಸಾಲ ತೀರ್ಸಕ್ ಇನ್ನೊಂದ್ ಕಡೆ ಸಾಲ, ಇನ್ನೊಂದ್ ಸಲ ಸಾಲ ತೀರ್ಸಕ್ ಇನ್ನೊಂದ್ ಕಡೆ ಸಾಲ. ನನ್ಗೊಬ್ರು ಹೇಳಿದ್ರು ಸಾವಿರದ ಆರ್ನೂರು ರೂಪಾಯಿ ಪರ್ ವೀಕ್, ಇನ್ನು ನಾಲ್ಕು ವರ್ಷ ಲೆಕ್ಕ ಹಾಕಿದ್ರೆ ತೊಂಬತ್ತೆರಡು ಸಾವಿರ ರೂಪಾಯಿ ಬಡ್ಡಿ ಬೀಳುತ್ತೆ. ಇವ್ರು ಬಿ ಸಿಗಳು ಹೇಳಿರ್ತಕ್ಕಂಥದ್ದು. ಇವ್ರು ನನ್ನ ಕಳ್ಸಿದ್ ನೋಡಿದ್ರೆ ಅದಕ್ಕೋಸ್ಕರ ಡಿಫರೆನ್ಸ್ ಇದೆ. ಇವ್ರಿಗೆ ಗೊತ್ತಿಲ್ಲ, ಇವ್ರು ಬಿ ಸಿಗಳು ಏನ್ ಕೆಲಸ ಮಾಡ್ತಾ ಇದ್ರು ಇವ್ರಿಗೆ ಗೊತ್ತಿಲ್ಲ. ಇನ್ನು ನಮ್ಮ ಗೌಡ್ರು ಹೇಳ್ದಂಗೆ ಈ ಫೈನಾನ್ಸ್ ಕಂಪ್ನಿಗಳಲ್ಲಿ ಮೇಜರ್ ಇವ್ರೇನು ಮುತ್ತೂಟ್ ಫೈನಾನ್ಸ್ ಇವರೆಲ್ಲ ಇದಾರಲ್ಲ, ಅವರು ಈ ಒಡವೆಗಳನ್ನ ಇಟ್ಕೊಂಡು ಕಟ್ ಮಾಡ್ತಾ ಇರ್ತಕ್ಕಂಥದ್ದು ವಿಚಾರ ತಾವೆಲ್ಲ ತಮ್ಗೆ ಗೊತ್ತಿರ್ತಕ್ಕಂಥದ್ದನ್ನೇ ಹೇಳಿದ್ದಾರೆ. ಮತ್ತೆ ಸಿದ್ದಗಂಗಪ್ಪ ಹೇಳ್ದಂಗೆ ಅದನ್ನು ಅವ್ರ ಹೊಲ ಮನೆಯನ್ನು ಮಾರಿಸ್ತಾರೆ, ಸರ್ ಇವ್ರನ್ನ ಕರ್ಕೊಂಡು ಇವ್ರ ಬಟ್ಟೆಗಳು ಬಿಸಿ ಹಾಕ್ಬಿಡ್ತಾರೆ. ದಯವಿಟ್ಟು ಇದಕ್ಕೆಲ್ಲ ಕಡಿವಾಣ ಬೀಳ್ಬೇಕು. ಮತ್ತೆ ಇವರು ಸ್ಪಷ್ಟವಾಗಿ ಸರ್, ಯಾರು ಲೋನ್ ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ಹೋಗ್ತಾರೆ ಅವ್ರಿಗೆ ಜ್ಞಾನ ಇರಬೇಕು. ಇವ್ರು ನನಗೆ ಒಂದು ಹತ್ತು ಲಕ್ಷ ಕೊಟ್ರೆ ಕಟ್ಲಿಕ್ಕೆ ನನಗೆ ಯೋಗ್ಯತೆ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಬೇಕು. ಅವ್ರು ಹೇಳ್ತಾರೆ ಸರ್, ಮೈಕ್ರೋ ಫೈನಾನ್ಸ್ ಅಲ್ಲಿ ಹೇಳ್ತಾರೆ, ಮೂರು ಲಕ್ಷ ದುಡಿತಾ ಇದ್ರೆ ಫಿಫ್ಟಿ ಪರ್ಸೆಂಟ್ ಬಿಟ್ಟು ಅವರ ದುಡಿಮೆ ಫಿಫ್ಟಿ ಪರ್ಸೆಂಟ್ ಮಾತ್ರ ನೀವು ಸಾಲ ಕೊಡಬೇಕು ಅಂತ ಹೇಳಿ. ಮತ್ತೆ ಇವ್ರು ಹೆಂಗೆ ಹತ್ತು ಹದಿನೈದು ಲಕ್ಷ ಕೊಡ್ತಾರೆ ಅಂದ್ರೆ ಇವ್ರು ಬದುಕೊಳ್ಳಿಕ್ಕೋಸ್ಕರ ಯಾರು ಬೇಕಾದ್ರೂ ಹಾಳಾಗೋಗ್ಬೋದು, ಜನ ಎಲ್ಲ ಹಾಳಾಗೋದ್ರು ಪರವಾಗಿಲ್ಲ. ಬಟ್ ನಮ್ಮ ಇಲಾಖೆಗಳು ಏನ್ ನಮ್ಮ ಸಹಕಾರ ಇಲಾಖೆ ಇದೆ, ಅವ್ರು ಲೈಸೆನ್ಸ್ ಕೊಟ್ಟಿರ್ತಕ್ಕಂಥ ಆರ್ ಬಿ ಐ ಇರ್ಬೋದು, ಯಾಕೆ ನೋಡ್ತಾ ಇಲ್ಲ ಅಂತೇಳಿ. ಅಂದ್ರೆ ಜನನೇ ಗಲಾಟೆ ಮಾಡಿ ಕೇಳಿದ್ರೆ ಮಾತ್ರ ನೋಡ್ಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ನಾನು ಪ್ರಮುಖವಾಗಿ ಹೇಳ್ತಾ ಇದ್ದೀನಿ, ಇವ್ರು ಇವರೆಲ್ಲ ಮೈಕ್ರೋ ಫೈನಾನ್ಸ್ ಅವರು ಹಿಸ್ಟ್ರಿ ಇಲ್ಲಿ ಹೇಳ್ಬಿಟ್ರೆ ಮತ್ತೆ ಸಾವಿರ ಪ್ರಶ್ನೆ ಉದ್ಭವ ಆಗ್ತದೆ ಸರ್. ಅವಾಗ ಕೇಳ್ತೀನಿ ನಾನು, ಇನ್ನು ನನ್ನ ಹತ್ರ ಪ್ರಶ್ನೆಗಳಿದೆ ಅವ್ರು ಕೇಳಕ್ಕೆ, ಅವ್ರು ಹೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ sir. Thank you sir.